Garuda Express, an international courier service.
Sandalwood history ಸೃಷ್ಟಿಸಿದ ರಾಜಕುಮಾರ. ಹೌದು, 75 ದಿನಗಳನ್ನು ಪೂರೈಸಿದ ರಾಜಕುಮಾರ ಚಿತ್ರ ಈಗ ಕನ್ನಡದಲ್ಲಿ ಹೊಸ ಇತಿಹಾಸವನ್ನ ಕ್ರಿಯೇಟ್ ಮಾಡಿದೆ. ರಾಜಕುಮಾರ ಚಿತ್ರ ಸುಮಾರು 50ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ 70 ದಿನಗಳನ್ನ ಪೂರೈಸಿಕೊಂಡು ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ. ಬೆಂಗಳೂರಿನಲ್ಲಿ ರಾಜಕುಮಾರ ಚಿತ್ರಕ್ಕೆ ಒಳ್ಳೆಯ ಪ್ರತಿಕ್ರಿಯೆ ಬಂದುದಲ್ಲದೆ 25ಕ್ಕೂ ಹೆಚ್ಚು ಮಲ್ಟಿಪ್ಲೆಕ್ಸ್ಗಳಲ್ಲಿ ರಾಜಕುಮಾರ ಚಿತ್ರ ಇಂದಿಗೂ ಸಹ ಪ್ರದರ್ಶನಗೊಳ್ತಾ ಇದೆ. ಇನ್ನು ರಾಜಕುಮಾರ ಸಿನಿಮಾ ಬರೀ ಮಲ್ಟಿಪ್ಲೆಕ್ಸ್ಗಳಲ್ಲಿ ಮಾತ್ರ ಅಲ್ಲದೆ 7185 ಬಾರಿ ಪ್ರದರ್ಶನವನ್ನ ಇದು ಕಂಡಿದೆ. ಈ ಮೂಲಕ ರಾಜಕುಮಾರ kannada ಚಿತ್ರರಂಗದಲ್ಲಿ ಹೊಸ ಇತಿಹಾಸವನ್ನ ನಿರ್ಮಾಣ ಮಾಡಿದೆ ಅಂತ ಹೇಳಿದ್ರೆ ತಪ್ಪಿಲ್ಲ. ಬೆಂಗಳೂರಿನ ನರ್ತಕಿ ಚಿತ್ರಮಂದಿರ, ಮೈಸೂರು, ಶಿವಮೊಗ್ಗ, ದಾವಣಗೆರೆ, ಹೊಸಪೇಟೆ, ಚಿತ್ರದುರ್ಗ ಹೀಗೆ ಬಹುತೇಕ ಜಿಲ್ಲೆಯ ಚಿತ್ರಮಂದಿರಗಳಲ್ಲಿಯೂ ಕೂಡ ಈ ಚಿತ್ರ ಯಶಸ್ವಿಯಾಗಿ ನಡೀತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.